ದೇಶದ ಭವಿಷ್ಯ ಬದಲಾಯಿಸಲಿದೆ ಕೆಜಿಎಫ್. ಅಲ್ಲಿದೆ ಇಂದಿಗೂ ಮೂವತ್ತು ಲಕ್ಷ ಟನ್ ಅಂದ್ರೆ ಮುನ್ನೂರು ಕೋಟಿ ಕೆಜಿ ಚಿನ್ನ. ಜಗತ್ತಿನ ನಂಬರ್ ಒನ್ ದೇಶವಾಗಲು ಭಾರತಕ್ಕೆ ಇನ್ನೇನು ಬೇಕು? ಸ್ನೇಹಿತರೆ ನಮಸ್ಕಾರ, Anveshane ಗೆ ಸ್ವಾಗತ. ಮತ್ತೆ ಕೆಜಿಎಫ್ನ ಗತವೈಭವ ಶುರುವಾಗಲಿದೆ. ಇದೇನು ರಾಕಿಂಗ್ ಸ್ಟಾರ್ ಅವರ ಕೆಜಿಎಫ್ ತ್ರೀಗೆ ಮುಹೂರ್ತ ಫಿಕ್ಸ್ ಆಯ್ತಾ ಎಂದು ಭಾವಿಸಬೇಡಿ. ನಾನು ಹೇಳ್ತಿರೋದು ರಿಯಲ್ ಕೆಜಿಎಫ್ನ ಗತವೈಭವದ ಬಗ್ಗೆ. ಹೌದು, ಕೋಲಾರ ಗೋಲ್ಡ್ ಫೀಲ್ಡ್ ನಲ್ಲಿ ಮತ್ತೆ ಗೋಲ್ಡ್ ಮೈನಿಂಗ್ ಮಾಡಲು ಮೋದಿ ಸರ್ಕಾರ ಕೋರಿದ್ದ ಅನುಮತಿಗೆ ರಾಜ್ಯದ siddaramaiah ಸರ್ಕಾರ ಗ್ರೀನ್ ಸಿಗ್ನಲ್ ನೀಡಿದೆ. ಇದರಿಂದ ಇಪ್ಪತ್ನಾಲ್ಕು ವರ್ಷಗಳ ಹಿಂದೆ ಸ್ಥಗಿತಗೊಂಡಿದ್ದ ಚಿನ್ನದ ಗಣಿಗಾರಿಕೆಗೆ ಮರುಜೀವ ನೀಡಲು ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳೆರಡು ಮುಂದಾಗಿವೆ. ಮೋದಿ ಮತ್ತು siddaramaiah ಸರ್ಕಾರದ ಈ ಒಂದು ನಿರ್ಧಾರದಿಂದ ಇಡೀ ಭಾರತದ ಭವಿಷ್ಯ ಬದಲಾಗಲಿದೆ. ಅದು ಎಷ್ಟರ ಮಟ್ಟಿಗೆ ಅಂದ್ರೆ ಅಮೆರಿಕ, ಲಂಡನ್, ಪ್ಯಾರಿಸ್ನಂತಹ ಜಗತ್ತಿನ ಶ್ರೀಮಂತ ದೇಶಗಳನ್ನೇ ಮೀರಿಸುವಷ್ಟು ಶ್ರೀಮಂತ ರಾಷ್ಟ್ರವಾಗಿ ಭಾರತ ಹೊರಹೊಮ್ಮಲಿದೆ. ಇಷ್ಟಕ್ಕೂ ಕೆಜಿಎಫ್ನಲ್ಲಿ ಭಾರತದ ಭವಿಷ್ಯವನ್ನೇ ಬದಲಾಯಿಸುವಷ್ಟು ಚಿನ್ನ ಇದೆಯಾ ಎನ್ನುವ ಇಂಟ್ರೆಸ್ಟಿಂಗ್ ವಿಚಾರ ನೋಡುವ ಮುನ್ನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಫೇಸ್ಬುಕ್ನಲ್ಲಿ Anveshane ಪೇಜನ್ನ ಲೈಕ್ ಅಂಡ್ ಫಾಲೋ ಮಾಡಿ. ಸ್ನೇಹಿತರೆ, ಕೋಲಾರ ಚಿನ್ನದ ನಾಡು ಅಂತಾನೆ ಪ್ರಖ್ಯಾತಿ ಗಳಿಸಿದೆ. ಇಲ್ಲಿ ಕಳೆದ ಸಾವಿರ ವರ್ಷಗಳಿಂದಲೂ ಚಿನ್ನದ ನಿಕ್ಷೇಪಗಳಿರುವುದು ಚರಿತ್ರೆಯ ಪುಟದಲ್ಲಿ ದಾಖಲಾಗಿದೆ. ಸಾವಿರ ವರ್ಷಗಳ ಹಿಂದೆ ಜೈನ ಧರ್ಮದ ಪೋಷಕರಾದ ಪಶ್ಚಿಮದ ಗಂಗರು ಕೋಲಾರವನ್ನ ರಾಜಧಾನಿಯಾಗಿ ಮಾಡಿಕೊಂಡು ರಾಜ್ಯವನ್ನಾಳಿದ್ರು. ಗಂಗರ ನಂತರ ಚೋಳರು ಕ್ರಿಸ್ತಶಕ ಸಾವಿರದ ನಾಲ್ಕರಲ್ಲಿ ಕೋಲಾರವನ್ನ ತಮ್ಮ ಹಿಡಿತಕ್ಕೆ ತೆಗೆದುಕೊಂಡ್ರು. ಆದ್ರೆ ಕ್ರಿಸ್ತಶಕ ಸಾವಿರದ ಒಂದು ನೂರ ಹದಿನೇಳರಲ್ಲಿ ಹೊಯ್ಸಳರ ರಾಜ ವಿಷ್ಣುವರ್ಧನ ಚೋಳರನ್ನ ಸೋಲಿಸಿ ಕೋಲಾರವನ್ನ ತನ್ನ ತೆಕ್ಕೆಗೆ ತೆಗೆದುಕೊಂಡ. ಸಾವಿರದ ಎರಡು ನೂರ ಐವತ್ನಾಲ್ಕರಲ್ಲಿ ರಾಜ ವಿಷ್ಣುವರ್ಧನ ಪುತ್ರ ವೈರಸೋಮೇಶ್ವರ ಮೈಸೂರು ಸಂಸ್ಥಾನವನ್ನ ಇಬ್ಬಾಗ ಮಾಡಿ ತನ್ನ ಇಬ್ಬರು ಮಕ್ಕಳಿಗೆ ನೀಡಿದ. ಆಗ ಕೋಲಾರ ವೈರ ರಾಮನಾಥನ ಪಾಲಾಯ್ತು. ಬಳಿಕ ವಿಜಯನಗರ ಅರಸರು, ಮೈಸೂರು ಒಡೆಯರು ಸೇರಿದಂತೆ ಹೈದರಲಿ, ಟಿಪ್ಪು ಸುಲ್ತಾನನವರೆಗೂ ಕೋಲಾರಕ್ಕೆ ವಿಶೇಷ ಪ್ರಾತಿನಿಧ್ಯವನ್ನ ರಾಜ ಮಹಾರಾಜರೆಲ್ಲ ನೀಡುತ್ತಾ ಬಂದಿದ್ದಾರೆ. ಇದಕ್ಕೆಲ್ಲ ಕಾರಣವೇ ಕೋಲಾರದಲ್ಲಿ ಸಿಗುತ್ತಿದ್ದ ಚಿನ್ನ. ಸ್ನೇಹಿತರೆ, ಟಿಪ್ಪು ಸುಲ್ತಾನ್ ಸಾವಿನ ನಂತರ ಬ್ರಿಟಿಷರು ದೇಶದ ಯಾವ ಪ್ರದೇಶದಲ್ಲೂ ಮಾಡದಷ್ಟು ಶೋಧನೆಯನ್ನ ಕೋಲಾರದಲ್ಲಿ ಮಾಡಿದ್ರು. ಸಾವಿರದ ಎಂಟುನೂರ ಎರಡರಿಂದ ನಿರಂತರವಾಗಿ ಶೋಧನೆ ಶುರು ಮಾಡಿದ ಬ್ರಿಟಿಷ್ ಅಧಿಕಾರಿಗಳು ಚಿನ್ನದ ನಿಕ್ಷೇಪಗಳನ್ನ ಪತ್ತೆ ಹಚ್ಚಿ ಅಲ್ಲಿ ಗಣಿಗಾರಿಕೆ ಮಾಡಲು ದಶಕಗಳೇ ತೆಗೆದುಕೊಂಡ್ರು. ಸಾವಿರದ ಎಂಟುನೂರ ಎಂಬತ್ತರಲ್ಲಿ John Taylor and Sons company ಕೆಜಿಎಫ್ನ ಉರ್ಗಂ ಬಳಿ ಗೋಲ್ಡ್ ಮೈನಿಂಗ್ ಶುರು ಮಾಡ್ತು. ಅಷ್ಟೇ ಅಲ್ಲ, ಕೆಜಿಎಫ್ನಲ್ಲಿ ಆಗ Mysore gold mines, Champion Reef mine, Nandidurga mine, Oregon mine, Tank Block mine, Balaghat mine, Coromandel mine, Nine Reef mine ಎಂದು ಒಟ್ಟು ಎಂಟು ಮೈನ್ಸ್ ತಲೆ ಎತ್ತಿದ್ವು. ಇನ್ನು ಸಾವಿರದ ಎಂಟುನೂರ ಎಂಬತ್ತರಿಂದ ಸಾವಿರದ ಒಂಬೈನೂರ ಐವತ್ತಾರರವರೆಗೂ ಬ್ರಿಟಿಷರು ಸುಮಾರು ಒಂದು ಸಾವಿರ ಟನ್ ಚಿನ್ನವನ್ನ ಹೊರತೆಗೆದಿದ್ರು. ಸ್ವಾತಂತ್ರ್ಯದ ನಂತರವೂ ಕೂಡ ಹತ್ತು ವರ್ಷಗಳ ಕಾಲ ಕೆಜಿಎಫ್ ಮೈನಿಂಗ್ ಆಂಗ್ಲರ ಹಿಡಿತದಲ್ಲೇ ಇತ್ತು. ಆದ್ರೆ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಕೆಜಿಎಫ್ ಮೈನ್ಸ್ ಭಾರತ ಸರ್ಕಾರದ ಸುಪರ್ದಿಗೆ ಬಂತು. ಸಾವಿರದ ಒಂಬೈನೂರ ಐವತ್ತಾರರಿಂದ ಎರಡ್ ಸಾವಿರದ ಒಂದರವರೆಗೂ ಭಾರತ ಸರ್ಕಾರ ಕೂಡ ಅಂದಾಜು ಒಂಬೈನೂರು ಟನ್ ಚಿನ್ನವನ್ನ ಹೊರತೆಗೆದಿತ್ತು. ಆದ್ರೆ ಅಲ್ಲಿ ಚಿನ್ನ ತೆಗೆಯೋಕೆ ಖರ್ಚಾಗುತ್ತಿದ್ದ ಹಣದಷ್ಟು ಕೂಡ ಲಾಭ ಸಿಗುತ್ತಿರಲಿಲ್ಲ ಎನ್ನುವ ಕಾರಣಕ್ಕೆ ಎರಡ್ ಸಾವಿರದ ಒಂದರಲ್ಲಿ ಕೆಜಿಎಫ್ನಲ್ಲಿ ಗೋಲ್ಡ್ ಮೈನಿಂಗ್ ಮಾಡೋದು ನಿಲ್ಲಿಸಲಾಯಿತು. ಆದ್ರೆ ಅಷ್ಟೊತ್ತಿಗಾಗಲೇ ಕೆಜಿಎಫ್ನಲ್ಲಿ ಹಲವು ಸಮಸ್ಯೆಗಳು ಶುರುವಾಗಿದ್ವು. ಗಣಿಗಾರಿಕೆಯಿಂದ ಹೊರಹಾಕಿದ್ದ ಮಣ್ಣು ಮಿನಿ ಪರ್ವತಗಳಾಗಿದ್ವು. ಅಲ್ಲದೆ ಅವು ಮೃತ್ಯುಕೂಪಗಳಾಗಿತ್ತು. ಯಾಕಂದ್ರೆ ಆ ಗಣಿ ಧೂಳಿನಲ್ಲಿ ಸೈನೈಡ್ ಅಂಶ ಹೆಚ್ಚಿತ್ತು. ಇದರಿಂದ ಬೀಸೋ ಗಾಳಿ ಕೂಡ ವಿಷವಾಯಿತು. ಅನಾರೋಗ್ಯ ಸಮಸ್ಯೆಗಳು ಹೆಚ್ಚಾದವು. ಅಂತರ್ಜಲದ ಗುಣಮಟ್ಟ ಕೂಡ ಕುಸಿಯಿತು. ಇಂದಿಗೂ ಕೆಜಿಎಫ್ನಲ್ಲಿ ಅಂತಹ ಪರಿಸರ ಮಾಲಿನ್ಯದಂತಹ ಸಮಸ್ಯೆಗಳು, ಅದರಿಂದ ಜನರ ಆರೋಗ್ಯದ ಮೇಲೆ ಆಗುತ್ತಿರುವ ದುಷ್ಪರಿಣಾಮದ ಪ್ರಕರಣಗಳು ಸಾಕಷ್ಟು ಕಂಡುಬರುತ್ತವೆ. ಇದರ ಮಧ್ಯೆ ಎರಡ್ ಸಾವಿರದ ಐದರಲ್ಲಿ ಮತ್ತೆ ಕೇಂದ್ರ ಸರ್ಕಾರಕ್ಕೆ ಸಿಪಿ ಗುಪ್ತಾ ಕಮಿಟಿ ಒಂದು ವರದಿ ನೀಡಿತು. ಆ ವರದಿಯಲ್ಲಿ ಕೆಜಿಎಫ್ನಿಂದ ಇಪ್ಪತ್ತೇಳು ಕಿಲೋಮೀಟರ್ ದೂರದಲ್ಲಿ ಚಿಗರಗುಂಟ ಗಣಿಯಲ್ಲಿ ಹದಿಮೂರು ಪಾಯಿಂಟ್ ಇಪ್ಪತ್ತೇಳು ಲಕ್ಷ ಟನ್ನಷ್ಟು ಚಿನ್ನ ಇದೆ ಅಂತ ಹೇಳಲಾಗಿತ್ತು. ಅಷ್ಟೇ ಅಲ್ಲ, ಎರಡ್ ಸಾವಿರದ ಹತ್ತರಲ್ಲಿ ಟೈಮ್ಸ್ ಆಫ್ ಇಂಡಿಯಾ ಸುದ್ದಿಸಂಸ್ಥೆ ಪ್ರಕಟಿಸಿದ ವರದಿ ಪ್ರಕಾರ ಈಗಿರುವ ಚಿನ್ನದ ಗಣಿಯಲ್ಲಿ ಸರಿಸುಮಾರು ಎಂಟು ಕಿಲೋಮೀಟರ್ ಆಳದಲ್ಲಿ ಮೂವತ್ತು ಲಕ್ಷ ಟನ್ ಚಿನ್ನ ಇರುವುದಾಗಿ ತನ್ನ ವರದಿಯಲ್ಲಿ ಉಲ್ಲೇಖಿಸಿತ್ತು. ಇನ್ನು ಇದರ ಮಧ್ಯೆ ಆಸ್ಟ್ರೇಲಿಯಾದ ಒಂದು ಕಂಪನಿ ಕೂಡ ಕೆಜಿಎಫ್ನಲ್ಲಿ ಗಣಿಗಾರಿಕೆಯಿಂದ ಹೊರತೆಗೆದ ಮಣ್ಣಿನಿಂದಲೂ ಚಿನ್ನ ಹೊರತೆಗೆಯೋಕೆ ಭಾರತ ಸರ್ಕಾರದ ಅನುಮತಿ ಕೇಳಿತ್ತು. ಯಾಕಂದ್ರೆ ಗಣಿ ಧೂಳಿನಲ್ಲೂ ಬರೋಬ್ಬರಿ ಇಪ್ಪತ್ತರಿಂದ ಇಪ್ಪತ್ತೈದು ಟನ್ ಚಿನ್ನ ಇರುವುದನ್ನ ಕೆಲ ಪರೀಕ್ಷೆಗಳನ್ನ ಮಾಡಿ ಪತ್ತೆ ಮಾಡಲಾಗಿತ್ತು. ಆದ್ರೆ ಈಗ ಮತ್ತೆ ಕೆಜಿಎಫ್ನಲ್ಲಿ ಚಿನ್ನದ ಗಣಿಗಾರಿಕೆ ಮಾಡಲು ಕೇಂದ್ರದ ಮೋದಿ ಸರ್ಕಾರ, ರಾಜ್ಯದ ಸಿದ್ದರಾಮಯ್ಯ ಸರ್ಕಾರ ಒಟ್ಟಿಗೆ ಮುಂದಾಗಿದೆ. ಕೇಂದ್ರಕ್ಕೆ ಬೇಕಾದ ಎಲ್ಲಾ ಅನುಮತಿಯನ್ನ ಸಿದ್ದರಾಮಯ್ಯ ಸಂಪುಟ ಸಭೆಯಲ್ಲಿ ಚರ್ಚೆ ಮಾಡಿ ನೀಡಿದ್ದಾರೆ. ಇದರಿಂದ ಕೆಜಿಎಫ್ನ ಗತವೈಭವಕ್ಕೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳೆರಡೂ ಶ್ರೀಕಾರ ಬರೆದಂತಾಗಿದೆ. ಸದ್ಯ ವರದಿಗಳ ಪ್ರಕಾರ ಕೆಜಿಎಫ್ನಲ್ಲಿರುವ ಮೂವತ್ತು ಲಕ್ಷ ಟನ್ ಚಿನ್ನವನ್ನ ಹೊರತೆಗೆದ್ರೆ ಅದರ ಮೌಲ್ಯ ಎಷ್ಟಾಗಬಹುದು ಗೊತ್ತಾ? ಆ ಬಗ್ಗೆ ಲೆಕ್ಕ ಹಾಕಿದ್ರೆ ನಿಜಕ್ಕೂ ಕುಂತಲ್ಲೇ ಹೌಹಾರ್ತೀರಾ. ಸದ್ಯ ಕೆಜಿಎಫ್ನಲ್ಲಿ ಇದೆ ಅಂತಿರೋ ಮೂವತ್ತು ಲಕ್ಷ ಟನ್ ಚಿನ್ನ, ಮೂವತ್ತು ಲಕ್ಷ ಅಂದ್ರೆ ಬರೋಬ್ಬರಿ ಮುನ್ನೂರು ಕೋಟಿ ಕೆಜಿ ಆಗುತ್ತೆ. ಇವತ್ತಿನ ಮಾರ್ಕೆಟ್ನಲ್ಲಿ ಒಂದು ಕೆಜಿ ಚಿನ್ನಕ್ಕೆ ಆವರೇಜ್ ಬೆಲೆ ಅರವತ್ನಾಲ್ಕು ಲಕ್ಷ ಅಂತ ಇಟ್ಕೊಂಡ್ರು ಮುನ್ನೂರು ಕೋಟಿ ಕೆಜಿ ಚಿನ್ನಕ್ಕೆ ಹತ್ತೊಂಬತ್ತು ಸಾವಿರ ಲಕ್ಷ ಕೋಟಿ ರೂಪಾಯಿ ಆಗುತ್ತೆ. ಅಂದ್ರೆ ನಮ್ಮ ದೇಶದ ಸಾಲ ಬಡತನ, ನಿರುದ್ಯೋಗ, ರಕ್ಷಣಾ ವ್ಯವಸ್ಥೆ ಅಷ್ಟೇ ಯಾಕೆ, ಹಣದಿಂದ ಸರಿಪಡಿಸಬಹುದಾದ ಎಲ್ಲಾ ಸಮಸ್ಯೆಗಳಿಂದಲೂ ದೇಶ ಮುಕ್ತವಾಗುತ್ತೆ. ಅಷ್ಟೇ ಅಲ್ಲ, ಜಗತ್ತಿನ ಬಲಿಷ್ಠ ಹಾಗೂ ಶ್ರೀಮಂತ ರಾಷ್ಟ್ರವಾಗುವಷ್ಟು ಸಂಪತ್ತು ಕೆಜಿಎಫ್ನಲ್ಲಿದೆ. ಆದ್ರೆ ಈ ಸಂಪತ್ತನ್ನ ಅದ್ಯಾವ ರೀತಿ ನಮ್ಮ ಸರ್ಕಾರಗಳು, ರಾಜಕಾರಣಿಗಳು ದೇಶಕ್ಕಾಗಿ ಬಳಸ್ತಾರೆ ಎನ್ನುವುದು ಸದ್ಯ ಭಾರತೀಯರ ಮುಂದಿರುವ ಪ್ರಶ್ನೆ. ಯಾಕಂದ್ರೆ ಕೆಜಿಎಫ್ನಲ್ಲಿ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಚಿನ್ನ ತೆಗೆಯಬೇಕು ಅಂದ್ರೆ ಮೊದಲು ಅಲ್ಲಿರುವ ಜನಕ್ಕೆ ಗಣಿಗಾರಿಕೆಯಿಂದ ಆಗುವ ನಷ್ಟ ತುಂಬಬೇಕು. ಅಲ್ಲದೆ ಅವರ ಸುರಕ್ಷತೆಗೆ ಆದ್ಯತೆ ನೀಡಬೇಕು. ತುಂಬಾ ಆಳಕ್ಕೆ ಇಳಿದು ಗಣಿಗಾರಿಕೆ ಮಾಡೋಕೆ ಎಷ್ಟು ಆಧುನಿಕ ಟೆಕ್ನಾಲಜಿ ಬಳಸಿದ್ರೂ ಅದರಿಂದ ಎಡವಟ್ಟುಗಳು ಸಂಭವಿಸದೇ ಇರದು. ಆ ಬಗ್ಗೆಯೂ ಕೂಡ ಮುಂಜಾಗ್ರತೆ ವಹಿಸಬೇಕು. ಕೊನೆಯದಾಗಿ ಕೆಜಿಎಫ್ನಲ್ಲಿ ಮತ್ತೆ ಗಣಿಗಾರಿಕೆ ಸರ್ಕಾರದ ಸುಪರ್ದಿಯಲ್ಲೇ ನಡೆಯುವಂತಾಗಬೇಕು. ಒಂದು ವೇಳೆ ಖಾಸಗಿಯವರಿಗೆ ಟೆಂಡರ್ ಅಂತ ಕೊಟ್ರೆ ಅದನ್ನ ಕೆಜಿಎಫ್ ಜನ ಮಾತ್ರವಲ್ಲ, ಇಡೀ ದೇಶದ ಜನ ವಿರೋಧಿಸಬೇಕು. ಯಾಕಂದ್ರೆ ಅಲ್ಲಿರುವ ಸಂಪತ್ತು ದೇಶದ ಅಭಿವೃದ್ಧಿಗೆ ವಿನಿಯೋಗ ಆಗಬೇಕೇ ವಿನಃ ಗುತ್ತಿಗೆ ಹೆಸರಲ್ಲಿ ಖಾಸಗಿ ವ್ಯಕ್ತಿಗಳ ಪಾಲಾಗಬಾರದು. ಒಂದು ವೇಳೆ ಖಾಸಗಿ ವ್ಯಕ್ತಿಗಳೇನಾದ್ರೂ ಕೆಜಿಎಫ್ನಲ್ಲಿ ಮೈನಿಂಗ್ ಮಾಡಲು ಸರ್ಕಾರ ಅವಕಾಶ ಕೊಟ್ರೆ ಬದಲಾಗಬೇಕಿರುವ ಭಾರತದ ಭವಿಷ್ಯ ಕಾರ್ಮೋಡ ಆವರಿಸಿದ ಬಾನಿನಂತೆ ಮುಸುಕಾಗೋದು ನೂರಕ್ಕೆ ನೂರು ಸತ್ಯ. ಈ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್ Anveshane.